ಬಿಳಿ ನಿಮ್ಮ ದಾನ, ಗಾಳಿ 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 ನಿಮ್ಮ ದಾನ, ಬಿಳಿ ನಿಮ್ಮ ಬೆಳೆ ನಿಮ್ಮ ದಾನ, ನಿಮ್ಮ ದಾನ ಉಂಡು ಹನ್ನೆರಡು ಹೊಗಳುವರು. ವಚನದ ಇದು ಯಾವಾಗ ಕೇಳಿದ ಅಂತದ್ದು. ಎಲ್ಲ ನಿಂದಿದು, ನಿನ್ನ ಅನ್ನನು ಉಂಡು ಹನ್ನೆರಡು ಹೊಗಳುವರು, ಏನೆಂದು ರಂಬೆ ನಾಮನ ರಾಮನಾಥ. ಜೀವನ ಇದು ಎಷ್ಟು ಪವರ್ ಅದ ಇದು ಲೆಕ್ಕ ಹಾಕ್ರಿ ನಮ್ಮ ಮಾನವ ಜನ್ಮದು. ಒಂದು ಇದ್ರ ಬಗ್ಗೆದಾಗ ವರ್ಣನೆ ಮಾಡಕ್ಕೆ ಕುಂತರು ಒಂದು ಬಗ್ಗೆ ಸೋಂಚ್ ಮಾಡಿ ನಮ್ಮ ಜನ್ಮ ಹೋಯ್ತು ಬಳಕೆಂದ್ರೆ ವರ್ಣ ತಪ್ಪಲ್ಲ. ಯಾಕಂದ್ರೆ ಇದು ಆದಿ ಅನಾದಿ ಬಂದಿನ ಜೀವಾತ್ಮ ಇದು. ಕಷ್ಟ ಭೀ ಆಟ್ಯದ, ಸುಖ ಭೀ ಆಟ್ಯದ, ಅನುಭವ ಭೀ ಆಟ್ಯದ, ತಪ್ಲಿಗೆ ಭೀ ಆಟ್ಯದ. ಭಾಳ ವಿಚಿತ್ರ ಜೀವನ ಸಾರದ ಇದು. ಈ ಸಾರದ ಲೆಕ್ಕ ಇಲ್ಲ, ಸಾರಂತಿ ಇದು ಅಂತಿಲ್ಲ. ಯಾವ ಜನ್ಮ ನಮಗೆ ಏಟ್ ತಪ್ಪಲಿಕ್ಕಾಗಿರ್ಬೇಕು, ಯಾವ ಜನ್ಮ ನಾವು ಏನು ಇದ್ದಿರ್ಬೇಕು, ಯಾವ ಜನ್ಮದಾಗ ಏಟ್ ಏಟ್ ವರ್ಕ್ ಮಾಡಿರ್ಬೇಕು, ಯಾವ ಜನ್ಮ ನಾವು ಹ್ಯಾಂಗೆ ಉಂಡಿರ್ಬೇಕು, ಯಾವ ಜನ್ಮ ನಾವು ಹ್ಯಾಂಗೆ ಇದ್ದಿರ್ಬೇಕು, ಯಾವ ಜನ್ಮ ನಾವು ಹ್ಯಾಂಗೆ ವಾಸ ಆಗಿರ್ಬೇಕು, ಯಾವ ಜನ್ಮ ನಾವು ಮೃತ್ಯು ಹ್ಯಾಂಗೆ ಬಂದಿರ್ಬೇಕು, ನಾವು ಹ್ಯಾಂಗೆ ಹುಟ್ಟಿರ್ಬೇಕು. ಇದು ಈಗಿಂದಿಲ್ಲ, ನಾವು ಏನು ಸತ್ಯ ಇಲ್ಲ, ಸಾಯಲಿಲ್ಲ, ಸಹಿಸುತ್ತದ ಜೀವಾತ್ಮ. ಇದು ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗಿ ಹೆಂಗೆ ಬಂದಿರ್ಬೇಕು ಇದು ಶಾಸ್ತ್ರ. ಒಂದ್ಸಲ ನಾವಂತ ಮಾನವ ಜನ್ಮ ಮನುಷ್ಯ ಜನ್ಮ ಹುಟ್ಟು ಬಂದ ಬಳಿಕ ಮನುಷ್ಯ ತಾಯಿ ಹಾಲು ಕೊಂಡಿಕೊಂಡು ಒಂದು ಸಮುದ್ರ, ಏಳು ಸಮುದ್ರ ಹಾಲು ನೀರು ಸಮುದ್ರ ಇಟ್ಟದು ಆ ಉಪಕಾರ ನನ್ನ ತಾಯಿ ಹಾಲಿನ ಮೇಲೆ. ಒಂದು ಜನ್ಮದಿಲ್ಲ ಇದು, ಅನಂತ ಜನ್ಮದ ತಾಯಿ ಹಾಲು ಕೊಂಡಿಂದ ಸಮುದ್ರ ಸಮುದ್ರ ಹಾಲು ಅಂತ್ರಿ. ಅಂದ್ರೆ ಒಂದು ಅರ್ಥ ನಮ್ಮ ಏಸ್ ಜನ್ಮ ಆಗಿರ್ಬೇಕು. ತಾಯಿ ಎಂಬ ಶಬ್ದ ಇದೇ ಮಾನವ ಜನ್ಮದಾಗಿಲ್ಲ, ಅನಂತ ಜನ್ಮದ ತಾಯಿ ಶಬ್ದ. ಅಂದ್ರೆ ಇದು ಎಡ್ಡೆ ಮಾತಾವ ಇಲ್ಲಿ, ತಾಯಿ ಮಗ ಎಡ್ಡೆ ಮಾತು ಮಾಡ್ತಾನಿಲ್ಲ, ಗಣತಿ ಮಾತಿಲ್ಲ ಇದು. ತಾಯಿ ಮಗ ಎಡ್ಡೆ ಮಾತಾವ ಇಲ್ಲಿ, ಪೈ ಮಾತಿಲ್ಲ. ಇವಾಗ ಗಣಸಿ ಮತ್ತು ಗಣಸಿದ್ರೆ ಬಿ ತಾಯಿ ಮ ತಾಯಿ ಹೊಡೆದ ಯಾರಿಗೂ ತಾಯಿ ಹೊಡೆದಲ್ಲ. ತಾಯಿ ಉಪಕಾರ ಏನದ, ಶಕ್ತಿ ಶಿವ್ ಇಲ್ಲಿ ಏಟ್ ಅಪರೂಪ ಅದ ನೋಡ್ರಿ. ಅರ್ಥಾತ್ ನಾ ಇವತ್ತು ಯಾಕೆ ಘೋಷಣೆ ಮಾಡ್ದಂದ್ರೆ, ಇದು ಸೋಚ್ ಮಾಡ್ದಂದ್ರೆ, ಪರಮಾತ್ಮ ಎಂತೆಂಥವ್ರಿಗೆ ಏನು ಕೊಟ್ಟಿಲ್ಲಲ್ಲ, ಎಷ್ಟು ಕೊಟ್ಟ, ಎಷ್ಟು ಕೊಟ್ಟ, ಎಷ್ಟು ಕೊಟ್ಟ, ಜನ್ಮ ಜನ್ಮಾಂತರ ಕೊಟ್ಟ, ಈ ಜನ್ಮದ ಮಾನವ ಜನ್ಮವನ್ನು ಕೊಟ್ಟ. ಕೊಟ್ಟಿದ್ದು ನಮಗೆ ಯಾವಾಗ ಇಟ್ಕೊಂಡೇವೋ ಅದಕ್ಕೆ ಭಾಳ ಪಡ್ಕೊಂಡೇವಿ. ಆ ಕೊಟ್ಟಿದ್ದು ನಾವು ಇಟ್ಕೊಂಡಿಲ್ಲ ಅಂದ್ರೆ ಎಲ್ಲ ಕಳ್ಕೊಂಡೇವಿ. ಕೊಟ್ಟಿದ್ದು ನಾವು ಇಟ್ಕೊಂಡಂದ್ರೆ ಇವತ್ತು ಅದಕ್ಕೆ ನೋಡ್ಲಾಕ ಕಣಸಾಗಲ್ಲ. ಕೊಟ್ಟಿದ್ದು ನಾವು ಇಟ್ಕೊಂಡ್ರೆ ದಿಕ್ಕು ಹತ್ತಲ್ಲ. ಎರಡು ಮಾತು ಎಷ್ಟು ಕೊಟ್ಟನೋ ಅದಕ್ಕೆ ಅಪರೂಪದಿಂದ ಇಟ್ಕೋರಿ ನಾವು ಜೀವನಕ್ಕೆ ಇಟ್ಕೊಂಬಾರಿ. ಹರತಿ ನಮಗೆ ಏನು ಕೊಟ್ಟನೋ ಅದು ಅಪರೂಪನ ಇಟ್ಕೊಂಬಾರಿ. ಅದು ಭಂಡಾರ ಅಂತ ಕೇಳಿದ್ರೆ ತಗೊಂಡು ಹಿಂದೆ ಬಿಡಿಸ್ತವ್ರು, ತಗೊಂಡು ಹಿಂದೆ ಬಿಡಿಸ್ತವ್ರು, ತಗೊಂಡು ಹಿಂದೆ ಮಡ್ಡಿ ಐತದ.
ಅರ್ಥಾತ್ ಧನ ಸಂಪತ್ತಿದು ಮಡ್ಡಿ ಆಗಲ್ಲ, ಅದು ಹಳೆ ತಂದ್ರೆ ಬಿಟ್ಟು ಹೋಗೋದು. ಆದ್ರೆ ಪುಣ್ಯ ಎಂಬ ವಸ್ತು, ಒಂದು ಜ್ಞಾನ ಎಂಬ ವಸ್ತು ಜೀವನದೊಳಗೆ ನಾವು ಏಟ್ ಸರ್ಚ್ ಮಾಡ್ತೀವೋ ಅಟ್ ಬರ್ತದೆ, ಏಟ್ ಕೆದರ್ತೀವಿ ಕೆದರ್ತೀವೋ ಅಟ್ ಬರ್ತದೆ, ಏಟ್ ಕೆದರ್ತೀವೋ ಅಟ್ ಬರ್ತದೆ, ಏಟ್ ಕೆದರ್ತೀವೋ ಅಟ್ ಬರ್ತದೆ. ಜ್ಞಾನ ಬ್ರಹ್ಮಾಂಡ ಒಳಗೆ ಯೂನಿಟ್ ಬ್ರಹ್ಮಜ್ಞಾನ ಯಾರು ಇಲ್ಲ ಅಂತ ಮಾತಿಲ್ಲ. ಇಲ್ಲಿ ಅವನಿಗೆ ಅವ್ನಿಗೆ ಗೊತ್ತೇ ಇಲ್ಲ, ಅವನಿಗೇನು ಬಂದೇ ಇಲ್ಲ. ಇನ್ನ ಪಡ್ರಿ, ಇನ್ನ ಪಡ್ರಿ, ಹಿಂದೆ ಹಾಕ್ರಿ, ಹಿಂದೆ ಹಾಕ್ರಿ, ಹಿಂದೆ ಹಾಕ್ರಿ, ಹಿಂದೆ ಹಾಕ್ರಿ, ಹಿಂದೆ ಹಾಕ್ರಿ, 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 ಹಾಕ್ರಿ. ಎದು ಹಾಕ್ರಿ ಅಂದ್ರೆ ಪುಣ್ಯ ಹಾಕು, ಹಿಂದು ಒಂದು ವಿದ್ಯೆ ಹಾಕು, ಪುಣ್ಯ ಹಾಕು, ವಿದ್ಯೆ ಹಾಕು, ಜ್ಞಾನ ಹಾಕು, ಇವು ಹಾಕು. ಪಾಪ ಹಾಕ್ಲಕ್ಕೆ ಹೋಗ್ಬೇಡ, ಅಕರ್ಮ ಹಾಕ್ಲಕ್ಕೆ ಹೋಗ್ಬೇಡ, ದುಃಖ ಹಾಕ್ಲಕ್ಕೆ ಹೋಗ್ಬೇಡ, ಇವೆಲ್ಲ ಹಾಕ್ಲಕ್ಕೆ ಹೋಗ್ಬೇಡ. ಕಾಮಗಳು ಮದ ಮಚ್ಚರುಗಳು ಇವೆಲ್ಲ ಇವು ಇಂದ್ರಿಯಗಳಿಗೆ ಜೀವನದೊಳಗೆ ಇದು ಯಾವನಿಗೆ ಮಂಡಿಲ್ಲ ಮನೆವಿಲ್ಲ. ಇದಕ್ಕೆ ಮಣಿಸ್ಬೇಕಾದ್ರೆ ಭಾಳ ಸಮರ್ಥ ಬೇಕು, ಒಂದು ದೇವ್ರ ಕರ್ಪ ಬೇಕು, ತಾ ಮಾಡಿದ ಪುಣ್ಯ ಬೇಕು, ಇಂದ್ರಿಯ ಮಣ್ಲಕ್ಕೆ ಸಾಧ್ಯ. ಇದ್ರ ಇವು ಮಣ್ಲಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ಕರ್ಪ ಇದ್ರೆ ಮಾಡಿ ಸಾಧ್ಯದ, ಈ ಇಂದ್ರಿಯಗಳನ್ನ ಮಣ್ಣ ಇದ್ರಾಗ್ಲಕ್ಕೆ ಸಾಧ್ಯ ಇಲ್ಲ. ಸುಮ್ಮ ಬಾಯ ಮಾತಿಲ್ಲ. ಇವತ್ತು ನಾವು ಎಲ್ಲೆಲ್ಲಿ ನೋಡ್ತೇವೆ, ಏನೇ ಕೇಳ್ತೇವೆ, ಏನೇನೋ ಹೇಳ್ತೇವೆ, ಏನೇ ಕೇಳ್ತೇವೆ ಬಳಿಕಂದ್ರೆ ಇಂಥ ಈಗದೊಳನು ಒಂದು ಹಂಗೆ ಆ ಇಂದ್ರಿಯಗಳು ಮಂತನಿರ್ಬೇಕಾದ್ರೆ ಗುರು ಸಮರ್ಥ ಬೇಕು. ಇವನು ಸಮರ್ಥ ವಿಶ್ವಾಸ, ಆ ಭಕ್ತಿ, ಆ ಕರುಣೆ ಬೇಕು, ತಾ ಮಾಡಿದ ಪುಣ್ಯ ಬೇಕು, ಪೂರ್ವಜನ್ಮ ಪುಣ್ಯ ಬೇಕು, ಇದ್ರ ಮಾತ್ರ ಸಾಧ್ಯ ಅದ. ಅಂದ್ರೆ ಇವೆಲ್ಲ ಇಲ್ಲ ಅಂದ್ರೆ ಇವ ಎಂದೂ ಏನು ಆಗಿಲ್ಲ, ಆಗಲಿಕ್ಕೂ ಸಾಧ್ಯ ಇಲ್ಲ. ಇದು ಒಂದು ಇದು ಹೆಂಗದ ಅಂತ ಕೇಳಿದ್ರೆ ಸುಂಟ್ರ ಗಾಳಿ ಇದ್ದಪ್ಲಿ ಜಗತ್ತದ. ಎಲ್ಲಿ ಸುತ್ಕೊಂಡು ಬಿಟ್ಟಾಗ್ತು ಗೊತ್ತಿಲ್ಲ, ಯಾವಾಗ ಬಿಟ್ಟಾಗ್ತು ಗೊತ್ತಿಲ್ಲ. ಸುಂಟ್ರ ಗಾಳಿ ಯಾವ ಬಿಟ್ಟಿಲ್ಲ, ಅದು ಎಂತೆಂಥ ತೀಜಿ ಒಯ್ದು ಬಿಡ್ತದೆ, ಮ್ಯಾಗ ಸೆಕೆಂಡ್ದಾಗ ಬಿಡ್ತದೆ, ಸೆಕೆಂಡ್ದಾಗ ಬಿಟ್ಟಾಗ್ತದೆ. ಈ ಸುಂಟ್ರ ಗಾಳಿನ ಬಚ್ಚಿಸ್ಬೇಕಾದ್ರೆ ಈ ದೇವಿನ ಈ ಶಕ್ತಿ ಸ್ವರೂಪ ಒಂದು ದೇವಿನ ಸ್ವರೂಪ ಅದ. ಇದು ದೇವಿನ ಸ್ವರೂಪ ಬಚ್ಚಿಸ್ಬೇಕಾದ್ರೆ ಭಾಳ ಸಮರ್ಥ ಬೇಕು. ಸಮರ್ಥ ಬೇಕಿಲ್ಲ, ಕರುಣೆ ಬೇಕು, ಆಶೀರ್ವಾದ ಬೇಕು, ತಾ ಮಾಡಿದ ಪುಣ್ಯ ಬೇಕು, ಮಾತ್ರ ಬಲ ಅದ. ಅವು ಇಲ್ಲ ಬಲ ಇಲ್ಲ. ಇದೊಂದು ಮಾತು ಉಳಿ ಬಂತು ಹಿಂಗೆ ಹೇಳ್ದ. ಆದ್ರೆ ಪರಮಾತ್ಮನ ಉಪಕಾರ ಎಂಥದ್ದು ಇವತ್ತಿನ ಭವದಲ್ಲಿ ನೋಡ್ಬೇಕಾದ್ರೆ ಪ್ರಾಚೀನ ಕಾಲದಾಗ ಒಂದು ಇಪ್ಪತ್ತು ವರ್ಷದ ಕೆಳಗೆ, ನಮಗೇನು ಹತ್ತು ಸಾವಿರ ವರ್ಷ ಇಲ್ಲ, ಒಂದು ಕಳೆದ ಇಪ್ಪತ್ತು ವರ್ಷದ ಕೆಳಗೆ, ಕಳೆದ ಒಂದು ಮೂವತ್ತು ವರ್ಷದ ಕೆಳಗೆ ಯಾರ ಮನ್ಯಾಗರ ಒಂದು ಅಕ್ಕಿ ಹಾಕಿ ಉಳ್ಳಾಗ ಮಾಡ್ಯಾವ ಅಂದ್ರೆ ಭಾಳ ಅಪರೂಪ ಅನಿಸಿತ್ತು. ಅಪರೂಪ. ಬರ್ಕಿನ ಅಕ್ಕಿ ಹಾಕ್ಯಾವರು, ಬರ್ಕಿನ ಅಕ್ಕಿ ಹಾಕ್ಯಾವ. ನನ್ನ ನನ್ನ ನಮ್ಮ ನಾವು ನಮ್ಮವ್ರ ಹೆಸರಿಲ್ಲ ಬಳಿಕ ನಾವು ನೋಡಿದ್ವಿ ಅವ್ರ ಮನ್ಯಾಗ ಬರ್ಕಿನ ಅಕ್ಕಿ ಹಾಕ್ಯಾವ, ಬರ್ಕಿನ ಅಕ್ಕಿ ಬಾಸ್ಮತಿ ಅಕ್ಕಿ ಹಾಕ್ಯಾವ. ಹೋಗಿ ಉಣ್ಬೇಕು ನೋಡು, ಉಳ್ಳ ಕೊಟ್ಟರೆ ಗುಣ ಐತೆ ನೋಡು. ನಾ ಇದು ಹುಡ್ಸ್ಕೊ ಮಾತು ಹೇಳ್ತಿಲ್ಲ, ನಾನು ಒಂಬತ್ತು ದೊಡ್ಡದಿಲ್ಲ, ನಾವು ಕೇಳಿದ ಮಾತು. ಬಾಸ್ಮತಿ ಅಕ್ಕಿ ಉಣ್ಬೇಕು ಅವನು. ಅಯ್ಯ ಅಮಕ್ಕಿ ಆ ಅಕ್ಕಿ ಹಾಕು ಘಮ ಹಾಕಿ ಬರ್ತದೆ, ಘಮ ಹಾಕಿ ಅಂದ್ರೆ ಅಂದರೆ ನಾವು ನನ್ನ ಮನೇಲಿ ಕೇಳಿದೆ ನಾನು, ಬಾಸ್ಮತಿ ಹಾಕಿದ್ರೆ ಘಮ ಹಾಕಿ ಬರ್ತದೆ, ಉಣ್ಬೇಕು ಚಾ ಚಂದ ಮನುಷ್ಯನ ಅವಶ್ಯ ಹೆಚ್ಚಾಯ್ತದಂತ.
ಇಪ್ಪತ್ತು ವರ್ಷದ ಕೆಳಗೆ ಬಾಸ್ಮತಿ ಅಕ್ಕಿ ಉಂಡ್ರು ಗುಣ ಆಯ್ತಾ ಅಂತ ನಾ ಹಾಸ್ಟೆಲಕ್ಕಿದ್ದ. ಏ ಜನ ಒಂದು ಆಯ್ತು ಮೂರು ತಿಂಗಳಿದ್ದ. ಅಲ್ಲಿ ಹಾಸ್ಟೆಲ್ದಾಗ ಅಡುಗೆ ಮಾಡ್ತಿದ್ವು, ಒಂದು ಚಮಚ ಅನ್ನ ಹಾಕಿ ಹಿಂಗೆ ಪಡ್ದು ಪಟ್ಟನ್ ಗಂಗದ ಬಿಡ್ತಿದ್ವು. ಒಂದೇ ಚಮಚ ಅಕ್ಕಿ ಆ ಫೋಣಿಗೆ ಹೊಡೆದ ಅನ್ನ ಅರ್ಶಿಣ ಹಾಕಿ ಕಪ್ಪನ್ ಪ್ಲೇಟ್ ಹೊಡಿತಿದ್ವು. ನಾತಿನ ನೀತು ನಾಯಿ ನುಂಗಿ ನುಂಗ್ತಿದ್ದೆವು. ಇವತ್ತು ಇದೇ ಸಮಯ ಅದ. ಇವತ್ತು ನಾವು ನೋಡತ್ತೇವು ಹರ ಮನ್ಯಾಗ ಎಲ್ಲಿ ಭೀ ನೋಡ್ರಿ, ಎಂಥ ಖಾಣೆ ನೋಡ್ರಿ, ಎಂಥ ದಾವತ್ ನೋಡ್ರಿ. ಇವತ್ತು ನಮ್ಮ ಖಾಣ್ಯಾಗ ನಮ್ಮ ಕೈ ಮೇ ಆ ಎಲ್ಲಿನ ಕರ್ಪ ದೇವ್ರ ಕರ್ಪ ಇವತ್ತು <clears throat> ತಿತ್ತೀಸ್ ಕ್ವಿಂಟಲ್ ಚಾಲೀಸ್ ಕ್ವಿಂಟಲ್ ಬರಿಕಿನ ಅಕ್ಕಿ ದಾವತ್ ಮಾಡತ್ತೀವಿ ಲೆಕ್ಕ ಹಾಕ್ರಿ. ನಾವು ಮಾಡ್ರು ಇಲ್ಲಪ್ಪ, ಅದಕ್ಕೆ ಯೋಗ ಎಷ್ಟು ಚೇಂಜ್ ಅದ, ಎಷ್ಟು ಬಂತು, ನಾವು ಏನು ಇಚ್ಛೆ ಹಾಕಿದೇವು ಏನು ಬೀಳ್ತೇವೆ ಪರಮಾತ್ಮ ಕೊಡ್ಲಾಕ ರೆಡಿ ಅಂದ್ರೆ ನಾವು ಏನು ಬಿಟ್ರಿ ಏನು ಬಿಡ್ರಿ ಏನು ಕೊಡ್ಲಾಕ ರೆಡಿ ಇಲ್ಲ ಹೇಳ್ರಿ. ಬೇಡ ಅಂತ ನಮ್ಮ ನಮ್ಮ ಬೇಡ ಅಂತ ನಮ್ಮಲ್ಲಿ ಒಂದು ಹಾದಿ ಇಲ್ಲ, ಬೇಡ ಅಂತ ನಮ್ಮಲ್ಲಿ ಒಂದು ಆ ಬುದ್ಧಿ ಇಲ್ಲ, ಬೇಡ ಅಂತ ವಸ್ತು ನಮ್ಮಲ್ಲಿ ಅಲ್ಲಿ ಆ ವಸ್ತು ನಮ್ಮಲ್ಲಿ ಇಲ್ಲ. ನಾವು ಯಾ ನಮ್ಮ ಬೇಡ ಅಂತ ತೀಜ್ ಇಲ್ದಕ್ಕೆ ನಾವು ಜೀವನದಾಗ ಫೇಲ್ ಇದ್ದೀವಿ, ನಾವು ಬಿಟ್ಕೊಡ್ಬಿಟ್ಟಿದ್ದೀವಿ ಮಾತು. ಬೇಡ ಏನು ಬಿಡ್ತೀರಿ ಬೇಡ ಅವನಿಗೆ, ಏನು ಬಿಡ್ತೀರಿ ಬೇಡ ಜೀವನದೊಳಗೆ ಕುಡ್ಲಾಕ ಇಡೀ ಜಗತ್ತು ನಿಮ್ಗೆ ಅರ್ಪಣೆ ಅದ. ಈ ಜಗದಾಗ ಇದ್ದಂಥ ವಸ್ತು ನಿಮ್ಗೆ ಅರ್ಪಣೆ ಅದ. ಕೇಳು ಏನು ಕೇಳ್ತಿ ಕೇಳು. ನಾವು ಏನು ಕೇಳಿದೆವು ಖಾಲಿ ಭಗವಂತ ಎರಡು ಸೀರೆ, ಎರಡು ಪೋಲ್ಕ, ಎರಡು ಬಳಿ, ಎರಡು ಬಂಗಾರ, ಗಂಡ ಹೆಂಡತಿ, ಎರಡು ಮಕ್ಕಳು, ಒಂದು ಎಕರೆ ಹೊಲ, ಆಯ್ತು ಮಾತು ಮುಗಿ. ಇವೇನು ದೊಡ್ಡ ಮಾತಿಲ್ಲ. ಕೇಳಿ ಜಗದಾಗ ಸರಿಲ್ಲ ಅಂತ ವಸ್ತು ಕೇಳ್ರಿ, ನಮ್ಗೆ ಅರ್ಪಣೆ ಮಾಡಿಕನ್ ಜಗದಾಗ. ಇದು ಸಾಕ್ಷಿ ಮಾತು ನಾ ಹೇಳ್ತಿದ್ದು, ನನಗೆ ಆಗಿನ ಅನುಭವ ಹೇಳ್ತಿದ್ದೆ. ಪರಮಾತ್ಮ ಅಂತ ಸಮರ್ಥನ, ನೀ ಏನು ಇಚ್ಛೆ ಆಗ್ತೇ ಬೇಡ, ಇಡೀ ಜಗತ್ತು ನಿನ್ನ ಗುಲಾಮ ನಿನ್ನ ಕಾಲ ಹಾಕಿ ನಮ್ಗೆ ಹಂಗಿರು ನೀ. ಅರ್ಥಾತ್ ಇವತ್ತು ನಾವು ನೋಡ್ತೇವೆ, ಇವತ್ತು ಅವಧಪುರದಾಗ ಇವತ್ತು ನಾವು ಇವತ್ತು ಮೂರು ನಾಲ್ಕು ದಾವತ್ ನೋಡ್ದ, ಅವಧಪುರ ಆಗಲಿ ಜಮ್ಗೆ ಆಗಲಿ, ಇವ್ರು ಬರಕಿನ ಅಕ್ಕಿ ಹಾಕಿ ಊರಿಗೆ ಊಟ ಊರಿಗೆ ಊಟ ಊರಿಗೆ ಊಟ ಬಾಸ್ಮತಿ ಅಕ್ಕಿ ಹಾಕಿ ಲೆಕ್ಕ ಹಾಕಿ. ಅವತ್ತಿನ ಟೈಮ್ನಾಗ ಒಂದು ಪಾವು ಸಿಗ್ತಿಲ್ಲ ಉಳ್ಳಾಕ. ಇವತ್ತಿನ ಟೈಮ್ನಾಗ ಹಜಾರ ಹಜಾರ ಕುಂಟ್ಲ ಅಕ್ಕಿ ಉಳ್ಳತ್ತೋ ಮಂದಿಲ್ಲ, ಎಂತೆಂಥ ಹಾಕ್ಲತ್ತಾನ, ಎಂತೆಂಥ ಉಣ್ಣಾಡ್ದು ಅಂದ್ರೆ ಸಮಯ ಹೆಂಗದ, ಪರಮಾತ್ಮ ಎಂಥ ಸಮರ್ಥನ, ಎಂಥ ವಿಚಿತ್ರನ. ನಾವು ಏನು ಬಿಡುತ್ತೆ ನಮ್ಮ ಅಪ್ಪ ಅಪ್ಪ ಉಳ್ಳ ಸಿಕ್ಕಿಲ್ಲ ಇವತ್ತು ನಮಗೆ ಉಳ್ಳಾಕ ನಾವು ಮಂದಿ ಹಾಕ್ಲಿದ್ದೇವೆ ಅಂದ್ರೆ ಇದು ಎಂಥ ಸಮ. ನಾವು ಬೇ ಅವ್ರು ಬೇಡಿಲ್ಲ ಸಿಕ್ಕಿಲ್ಲ ಅವ್ರಿಗೆ, ನಾವು ಬೇಡಿಲ್ಲ ಸಿಗ್ಲತ್ತದ. ಬೇಡ್ರಿ ಬೇಡ್ರಿ, ಏನು ಬಿಡ್ತೀರಿ ಬೇಡ್ರಿ, ಸಮಯ ಅದ, ಏನು ಬಿಡ್ತೀರಿ ಬೇಡ್ರಿ. ಅನ್ಯಾಯ ಬೇಡ್ಲಾಕ ಹೋಗ್ಬೇಡ್ರಿ, ಅಧರ್ಮ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಅದೊಂದು ಕಾರ್ಯ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಅವ್ನ್ದು ಅವನಿಗಾಗಿ ಅವನದನ್ನು ತಿಳ್ಕೊಂಡು ಬೇಡ್ರಿ ಜೀವನಕ್ಕೆ. ನೀವು ಏನು ಬಿಡ್ತೀರಿ ಬೇಡ್ರಿ. ಸರಿಲಾರ್ದ ವಸ್ತು ಎಂದೂ ಸರಿಲಾರ್ದ ವಸ್ತು ಅಂತ ಸಮರ್ಥನ ದಾತ. ಏನು ಕೇಳ್ತಿ ಕೇಳು. ಬಂಗಾರ ಬೆಳ್ಳಿ ಮುತ್ತೋಳಿ ಬಿಟ್ರೆ ಏನು ದೊಡ್ಡ ಮಾತಿಲ್ಲ, ಈ ಸಂಗಡ ಬರೋದಿಲ್ಲ ಬಂದಿಲ್ಲ. ನಾವು ಕೇಳಿ ಕಂಗಾಲಾಗಿ ಹಾಳಾಯ್ತೀವಿ. ನಾವು ಕೇಳಿ ಇಂಥ ಈ ಕಣ್ಣಿಗೆ ಕಾಣಂಥ ವಸ್ತು ನಾವು ಕೇಳಿ ಜೀವನದಾಗ ನಾವು ಕಂಗಾಲಾಗಿ ಹೋಗಿದ್ದೀವಿ. ನಾವು ಕ ನಾವು ಜೀವನದಲ್ಲಿ ಎಂದೂ ಸರಿಲಾರದ ವಸ್ತು ಕೇಳಿದ್ರೆ ನಾವು ಕಂಗಾಲಾಗಲೇವಿ. ನಾವು ಕೇಳ್ದ ಫರಕ್ ಅದ, ನಾವು ಇಸ್ಕೊಂಡ್ದ ಫರಕ್ ಅದ. ನಾವು ಎದು ಎದು ನಾವು ಕಂಗಾಲಾಗಲ ವಸ್ತು ಅಂತ ಕೇಳಿಲ್ಲ ಅವನಿಗೆ, ನಾವು ಕಂಗಾಲಾಗೋ ವಸ್ತು ಕೇಳಿದ್ವಿ ಹಾಳಾಗಿದ್ದೀವಿ. ಎಲ್ಲಿ ಫರಕ್ ಬಿದ್ದವು ನಮ್ಮ ಜೀವನದಾಗ? ಪುಣ್ಯಾತ್ಮಗಳೇ, ಸಮರ್ಥ ದಾತಾನ ಅವನು ಎಷ್ಟು ಉಪಕಾರ ಮಾಡ್ತೀವಿ ಹೇಳ್ರಿ, ಎಷ್ಟು ಕೇಳ್ತೀರಿ ಹೇಳ್ರಿ. ಒಂದು ಗ್ಲಾಸ್ ನೀರು ನಮಗೆ ಇಲ್ಲಿ ಕಾಲು ಕೆಜಿ ಸಿಗಲ್ಲ, ಒಂದು ಗ್ಲಾಸ್ ಕುಡಿಬೇಕಾದ್ರೆ ಕರ್ಪ ಒಂದದ ನೋಡ್ರಿ. ಆ ಖಾನೆ ಮನೆಗೆ ನಮ್ಮ ದಾನೆ ದಾನೆಕಂತ ಚಾರ್ಸೆ ಪಾರ್ಸೆ ಫೀಟ್ ಕೆಳಗೆ ಒಂದು ಬೋರಿಂಗ್ ಹೊಡೆದ್ರು ಒಂದು ಕಪ್ಪಿ ಬರ್ತದೆ, ಕಪ್ಪಿ ಕಲ್ಲ ಕಪ್ಪಿ ಇರ್ತದ. ಆ ಪರಮಪಿತ ಪರಮಾತ್ಮ ಆ ಕಪ್ಪಿಗೆ ಹೆಂಗೆ ನೀರು ಕುಡಿಸಿರ್ಬೇಕು, ಆ ಕಪ್ಪಿಗೆ ಅನ್ನ ಹೆಂಗೆ ಹಾಕ್ತಿರ್ಬೇಕು, ಆ ಪಾನ್ಸೆ ಫೀಟ್ ಕೆಳಗೆ ಆ ಆ ಕಪ್ಪಿಗೆ ಗಾಳಿ ಹೆಂಗೆ ಬೀಳತಿರ್ಬೇಕು, ಆ ಕ ಕಪ್ಪಿ ಹೆಂಗೆ ಬೀಳತಿರ್ಬೇಕು, ಸ್ವಲ್ಪ ವಿಚಾರ ಮಾಡಿ ಸ್ವಲ್ಪ. ಪಾನ್ಸೆ ಹಜಾರ್ ಫೀಟ್ ಕೆಳಗೆ ಆ ಕಲ್ಲಿನೊಳಗೆ ಆ ಕಪ್ಪಿ ಅದ, ಆ ಕಪ್ಪಿಗೆ ಆ ಪರಮಾತ್ಮ ಅನ್ನ ಆಗೋದ್ರೆ ನಾವರ ಅವನ ಅಂಶ ಇದ್ದೇವಿ, ಕಪ್ಪಿ ಭೀ ಅವನದೇ ಅಂಶ ಅದ, ನಾವು ಕಪ್ಪಿ ಆಗಿ ಹುಟ್ಟಿದ್ದೇವೆ ಒಂದ್ಸಲ. ಬಟ್ ಎಷ್ಟು ಒಂದು ಎಲ್ಲೆಲ್ಲಿ ಹಾನೋ ಎಲ್ಲಿ ಹೆಂಗೆ ಹಾನೋ ಅವನಿಗೆ ಹೋದವ ಅನ್ನ ಕೊಡಿಸೋದ್ರೆ ಎಷ್ಟು ನಮ್ಮ ಎಲ್ಲಿ ನೌಕರಿ ಇಲ್ಲವ, ಎಷ್ಟು ನೌಕರಿ ಮಾಡ್ತಾನವ ಆ ದಾತ ಇಂಥ ಸಮರ್ಥನ. ಯಾಗಾರ ಬೋರಿಂಗ್ ಹೊಡೆದು ರಿವರ್ ಮಾಡತ್ತಂದ್ರೆ ಒಳಗಿನ ಘಾ ಗಾಳಿ ಹೊಡೆದು ಮ್ಯಾಗಿಲ್ಲ ಕಪ್ಪಿಗೆ ಬರ್ತಾವ, ಬರ ಕಪ್ಪಿ ಬರ್ತಾವ. ಪಾನ್ಸಿ ಬಿಟ್ಟೊಳಗೆ ಕತ್ತಿ ಕಪ್ಪಿ ತಿಲ್ಲಕ್ಕೆ ಏನು ಹಾಕಿರ್ಬೇಕು? ನಾವು ನಾವು ನೀವು ಹಾಕಿದ್ ಹಾಕಿದ್ದೇವ, ಅದು ಹ್ಯಾಂಗೆ ತಿಂದಿರ್ಬೇಕು? ಪಾನ್ಸಿ ಫೀಟ್ ಕೆಳಗೆ ಹೆಂಗೆ ಕಪ್ಪಿ ಹೆಂಗೆ ಇದ್ದಿರ್ಬೇಕು? ವಿಚಿತ್ರ ನೀಲದ ಒಂದು. ಅವ್ನ ನೀಲ ಯಾರಿಗೆ ಸಮಾಜ ಬಂದ, ಅವ್ನ ನೀಲ ಯಾರಿಗೆ ಸಮಾಜ ಬಂದವ ಜಗದಾಗ ಯಾವ ಹೇಳಿಲ್ಲ, ಅವನು ಯಾವ ಯಾವ ಉಳಿದಿಲ್ಲ. ಪುಣ್ಯಾತ್ಮಗಳೇ, ಹಿಂಗೆ ಬೇಡ್ರಿ, ಹಿಂಗೆ ಬೇಡ್ರಿ. ಈ ಜಗತ್ತ ಈ ಪ್ರಕೃತಿ ಒಂದು ಅಪರೂಪ ಆಗಿ ಅಮೃತ ಆಗಿರಲಿ, ಹಂಗೆ ಬೇಡ್ರಿ. ಅವ್ರ ಮನುಷ್ಯ ಮನುಷ್ಯ ಮನುಷ್ಯ, ಹೆಣ್ಮಕ್ಳು ಹೆಣ್ಮಕ್ಳು, ಗಂಡಸ್ ಮಕ್ಳು ಗಂಡಸ್ ಮಕ್ಕಳು ಹಿಂಗೆ ಬೇಡ್ರಿ ಅಂತ ಕೇಳಿದ್ರೆ ಅಮೃತ ಅಮೃತ ಆಗಲಿ. ಮನೆ ಮನೆದಾಗ ಮನೆ ಮನೆದಾಗ ರಾಮ್ ಹುಟ್ಲಿ, ಮನೆ ಮನೆದಾಗ ಮನೆ ಕೃಷ್ಣ ಹುಟ್ಲಿ, ಮನೆ ಮನೆದಾಗ ಮನೆ ಮನೆದಾಗ ಸ್ವರ್ಗ ಆಗಲಿ, ಮನೆ ಮನೆದಾಗ ಮನೆ ವೈಕುಂಠ ಆಗಲಿ, ಇಡೀ ಜಗತ್ತು ಅಮೃತಮಯ ಆಗಲಿ, ಜಗತ್ತು ಸುಗಂಧಮಯ ಆಗಲಿ, ಈ ಜಗತ್ತು ಸುಂದರಮಯ ಆಗಲಿ. ಜಗತ್ತಿನಾಗ ನಾವು ಹಂಗೆ ಬೇಡರಿ. ನಾವು ಏನು ಬೇಡತ್ತೇವೆ? ಖಂಡ ಸೆರಿ ಕುಡಿ ಹೊಡಿ ಹೊಡ್ಸ್ಕೊ ಭೋಗ ಭಾಗ್ಯದಾಗ ನಾವು ಜೀವನದಾಗ ಕಂಗಾಲಾಗಿ ಹಾಳಾಡ್ತೇವೆ, ಮಣ್ಣ ಬಿಡ್ ಬುದ್ಧಿ ನಡ್ತೇವೆ. ಹಿಂಗೆ ಬಿಡ್ರಿ ಪರಮಾತ್ಮಗ. ಪುಣ್ಯಾತ್ಮಗಳೇ, ಎಷ್ಟು ಕೊಡ್ಲಕ್ಕೆ ರೆಡಿ ಹಂಗ್ರಿ? ಇಡೀ ಜಗತ್ತು ನಮ್ಮ ಗುಲಾಮದ. ನಾವು ಏನು ಮಾಡ್ಬೇಕು ಕೇಳ್ರಿ ಹಂಗೆ ಪರಮಾತ್ಮ ಏನು ಕೇಳ್ತೀವಿ ಕೇಳ್ರಿ, ಕೊಡ್ಲಕ್ಕೆ ಆಗಲ್ಲ ಸಮಸ್ಯೆ ಮಾತಿಲ್ಲ, ತಂದು ಕೊಡೋದು ಆತ ಅವ ಅದಾನ. ಮತ್ತು ಅವ ನಮ್ಮ ತಂದು ಕೊಡ್ಲಾಕ ಅಂತ ನಮ್ಗೇನು ಕಂಬಳಪ್ಲಿ ಅದ? ನಾವ್ಯಾಕೆ ಉದಿ ಮಾಡ್ರ, ನಾವ್ಯಾಕೆ ರಂಜಾಗ, ನಾವ್ಯಾಕೆ ದುಃಖ ಮಾಡ್ಕೊಂಬರ್ರಿ? ಪರಮಾತ್ಮ ಸಮರ್ಥನ. ದುಃಖ ಮಾಡೋದು ಯಾತಕ್ಕಂತ ಕೇಳಿದ್ರೆ ಅವ್ ಅವ್ನು ನಾವು ಅವ್ನು ದುಃಖ ಮಾಡ್ರ ಅಷ್ಟೇ, ಅವ್ನಿಗೆ ನೆನ್ ದುಃಖ ಮಾಡ್ರ ಅಷ್ಟೇ. ಎಂಥ ಸಮರ್ಥಿದ್ಯಪ್ಪ, ಹ್ಯಾಂಗೆ ತಂದು ಕೊಟ್ಟಿದ್ದೆ ಅಂತ ಅವ್ನಿಗೆ ನಿನ್ನೆ ಯಾಕೆ ಅದು ಬಿಟ್ಟು ಏನು ಮಾಡ್ಲಿಕ್ಕೆ ಹೋಗ್ಬೇಡ. ಭಾಳ ಸಮರ್ಥಿದ್ದಿ ಮಾನವ ಜನ್ಮ ಎಲ್ಲಿ ತನಕ ಅದು ನಿನಗೆ ಯೌವನ ಇಟ್ಟು ಅಪರೂಪದ ಅಂತ ಕೇಳಿದ್ರೆ ಯೌವನ ಹೋಯ್ತು ಅಂದ್ರೆ ಮಾತು ಮುಗೀತು. ಎಲ್ಲಿ ತನಕ ನಿನ್ನ ಜೀ ನಿನ್ನ ಜೀವನದೊಳಗೆ ಸಾರ ಅದು ಅಲ್ಲಿ ತನಕ ಭಾಳ ಕುಚ್ಚದ. ತಾವೆಲ್ಲ ಯಾವಾಗ ತಿಳಿತೋ ಜೀವನದೊಳಗೆ ಭಾಳಷ್ಟು ಉಳ್ಕೊಳಕ್ಕೆ ಸಾಧ್ಯದ. ನತ್ಕೊಳ್ಳೆ ಯಾರು ಶಾಣೆ ಇಲ್ಲ ಕೈಯಿಲ್ಲ, ಯಾರು ಹುಚ್ಚಿಲ್ಲ ಕೈಯಿಲ್ಲ, ಯಾರಿಲ್ಲ. ನಾವೆಲ್ಲ ಪರಮ ಪರಮ ಪರಮಾತ್ಮ ನಮ್ಗೆ ಕಳ್ಸ್ಕೊಟ್ರೆ ನಾವು ಆ ಕಾರ್ಯ ಮಾಡತ್ತೇವೆ ಹೊರತು ಅವನಿಗಲ್ದೆ ನಮ್ಮ ಜೀವನದಾಗ ಮಾಡ್ರಿ ಯಾರಿಲ್ಲ. ನಾ ಅಂತೆ ಮಾಡಿದ, ನೀ ಅಂತ ಮಾಡಿದ, ಇಲ್ಲಿ ಯಾರಿಲ್ಲ, ನಾನೇ ಏನಿಲ್ಲ, ಅದು ಅವ್ನ ನಿಗಾದ ಆಗ್ಲತ್ತದ ಅಷ್ಟೇ. ಅದಕ್ಕೆ ಬಿಟ್ಟು ಶಾನಿಲ್ಲ. ತಾವೆಲ್ಲ ಸದಾ ಮುಕ್ತಿವಂತರಾಗಲಿ, ಶಕ್ತಿವಂತರಾಗಲಿ. ಸಮರ್ಥ ಗುರುನಾಥ Yallalinga Siddhalinga Siddharama ತಮ್ಮೆಲ್ಲರ ಮನೆ ಸದಾ ನಂದಾದೀಪ ಉರಿಲಿ.